ಅರಸಯ್ಯ ಅಂತ ನನ್ನ ಪಾತ್ರದ ಹೆಸರು ಮ್ಯಾಮ್.
ಹ್ಮ್
ನಾನು ಹಲ್ವಾರು ಸಿನಿಮಾಗಳಲ್ಲಿ ತುಂಬ ವೆರೈಟೀಸ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ. ಬಟ್ ಅರಸಯ್ಯನ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕಾದ್ರೆ ತುಂಬ ಸ್ಟ್ರಗಲ್ ಪಟ್ಟಿದ್ದೆ.
ಹ್ಮ್
ಯಾಕೆಂದರೆ ಬೇರೆ ಪಾತ್ರಕ್ಕೆ ಒಂದಿಷ್ಟು ಪ್ರಿಪ್ರೇಷನ್ ಅಲ್ಪ ಸ್ವಲ್ಪ ಇರೋದು, ಇದಕ್ಕೆ ತುಂಬ ಪ್ರಿಪ್ರೇಷನ್ನು. ಒಂದು ಹಾರ್ಮೋನಿಯಂ ನುಡ್ಸೋದಾಗಿರ್ಬೋದು, ಸಿಂಗಿಂಗ್ ಇರ್ಬೋದು.
ಹ್ಮ್
ನನಗೆ ಫಸ್ಟು ನಾನು ಸಿಂಗರ್, ನನಗೆ ಲಿರಿಕ್ಸ್ ಹಾಡೋಕ್ಕೆ ಬರಲ್ಲ ನೀಟಾಗಿ. ಯಾವ ಸಿನಿಮಾದಾದರೂ ಎರಡು ಲೈನ್ ಹಾಡಿದ್ರೆ ಮೂರನೇದು ಏನೇನೋ ಬಂದ್ಬಿಡುತ್ತೆ.
ಹಾ
ಲಿರಿಕ್ಸ್ ಹಾಡೋಕ್ಕೆ ಬರಲ್ಲ, ಜೊತೆಗೆ ಡ್ಯಾನ್ಸ್ ಬರಲ್ಲ, ಮ್ಯೂಸಿಕ್ ಸೆನ್ಸೇ ಇಲ್ಲ ನನಗೆ, ರಿದಮ್ಮು ಬಾಡಿದು.
ಹಾ
ಸೊ ಇದು ಪ್ರತಿಯೊಂದು ಟಾಸ್ಕೆ ನನಗೆ ಈ ಸಿನಿಮಾದಲ್ಲಿ.
ಹಾ
ನಮ್ಮ ಪ್ರದೀಪ್ ಪ್ರವೀಣ್ ಅಂತ ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅವರು ನನಗೆ ಒಂದು ಎರಡು ಮೂರು ದಿನ ಕರ್ಕೊಂಡೋಗಿ ಹಾರ್ಮೋನಿಯಮ್ ನುಡ್ಸೋದು ಹೇಳ್ಕೊಟ್ರು. ಫಸ್ಟು ಸರ್ ಇದು ಹಿಂಗೆ, ಇದು ಹಿಂಗೆ, ಅದರಲ್ಲಿ ಏನೇನೋ ಮ್ಯಾನರಿಸಮ್ಗೆ.
ಹ್ಮ್ ಆ ಮ್ಯಾನರಿಸಮ್ ಬೇಕಲ್ಲ. ಹಾ ಹಾ
ಯಾಕಂದರೆ ಇಲ್ಲಿ ಇಲ್ಲಿ ಈ ಈ ಬಟನ್ ಒತ್ತಿದ್ರೆ ಈ ಕೈ ಮುಂದಕ್ಕೆ ಬರಲ್ಲ, ಇದು ನಂದು ಬೇರೆ ಮೋಟ್ ಕೈ, ಇದು ಹಿಂಗೆ ಹಿಡಿಯೋಕ್ಕೆ ಬರಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು.
ಹ್ಮ್
ಆಮೇಲೆ ಅವನಿಗೆ ಕಿವಿ ಕೇಳಲ್ಲ ಆ ಪಾತ್ರಕ್ಕೆ.
ಓಕೆ.
ಸೊ ಇದು ಎಲ್ಲ ಅಟ್ ಎ ಟೈಮು ಪ್ಲೇ ಮಾಡೋದಿದೆಯಲ್ಲ, ಅದು ಒಂಚೂರು ತುಂಬ ಕಷ್ಟ, ತುಂಬ ಚಾಲೆಂಜಿಂಗು.
ಹ್ಮ್ ಚಾಲೆಂಜಿಂಗ್ ಅನಿಸ್ತು. ಹಾ
ಬಟ್ ಆ ಚಾಲೆಂಜಿಂಗ್ ಒಳಗಡೆ ಒಂದು ಬೇರೆ ಥರದ ಕ್ಯಾರೆಕ್ಟರ್ ಪ್ಲೇ ಮಾಡ್ತೀನಿ ಅನ್ನೋ ಒಂದು ಖುಷಿ ಇರುತ್ತೆ. ಯಾಕಂದರೆ ಕಲಾವಿದರಿಗೆ ಒಂದು ಪಾತ್ರ ನಾನು ಇದು ಮಾಡಲೇಬೇಕು ಅಂತ ಮನಸ್ಸೊಳಗಡೆ ಬಂದಾಗ ಅದಕ್ಕೆ ಎಷ್ಟೇ ಸ್ಟ್ರಗಲ್ ಆದರೂ ಪ್ರಾಕ್ಟೀಸ್ ಮಾಡಿ ಮಾಡ್ತಾರೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಬಟ್ ಇದರಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ಅದ್ರ ಮೀರಿ ನಾನು ಹ್ಯಾಪಿನೂ ಪಟ್ಟಿದ್ದೀನಿ ಆ ಪಾತ್ರಕ್ಕೆ, ಆ ಜೀವ ತುಂಬಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ.
ಹಾ
ಅದು ಆಡಿಯನ್ಸ್ಗೆ ಪ್ರತಿ ಸರಿ ನಾನು ಥಿಯೇಟ್ರಲ್ಲಿ ಕಾಣಿಸುವಾಗ ಹೊಸ್ದಾಗಿರ್ಬೇಕು, ಹೊಸ್ದಾಗಿ ಕಾಣಿಸ್ಬೇಕು ಅಂತ ನಾನು ಪ್ರಯತ್ನ ಪಡೋನು.
ಹ್ಮ್
ಇವನ್ ನಾನು ಫ್ರೆಂಚ್ ಬಿರಿಯಾನಿ ಇರ್ಬೋದು, ಟಗರು ಪಲ್ಯ ಇರ್ಬೋದು, ಪ್ರತಿ ಸಾರಿ ಆಡಿಯನ್ಸಿಗೆ ಬಂದಾಗ ಹೊಸತನದಲ್ಲಿ ನಾನು ಎಂಟರ್ಟೈನ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಈ ಅರಸಯ್ಯನ ಅರಸಯ್ಯನ ಪಾತ್ರ ಅದು ಮೀರಿ ಎಂಟರ್ಟೈನ್ಮೆಂಟ್ ಅಂತೂ ಕೊಟ್ಟಿದ್ದೀನಿ ಮೇಡಮ್.